Hi hello friends, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಶಿವರಾಜ್ ಕುಮಾರ್ ಅಭಿನಯದ Muthanna movie re release. S, ಕೆಲವು ಸಿನಿಮಾಗಳು ಹಾಗೆ ಕಾಲಗಳು ಉರುಳಿದ್ರೂ ನೆನಪು ಮಾತ್ರ ಮಾಸಲ್ಲ. ಹಾಗಾಗಿಯೇ ಈ ಚಿತ್ರಗಳಿಗೆ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿ ಮತ್ತೆ ಮತ್ತೆ ತೆರೆ ಮೇಲೆ ತರಲಾಗುತ್ತೆ. ಇಂತಹ ಚಿತ್ರಗಳಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಮುತ್ತಣ್ಣ ಚಿತ್ರವೂ ಒಂದು. ತೊಂಬತ್ತರ ದಶಕದಲ್ಲಿ ಬಿಡುಗಡೆಯಾಗಿದ್ದ ಸೂಪರ್ ಹಿಟ್ ಚಿತ್ರ ಮುತ್ತಣ್ಣ ಮತ್ತೆ ತೆರೆ ಮೇಲೆ ಬರಲಿದೆಯಂತೆ. ಏಳು ಪಾಯಿಂಟ್ ಒಂದು digital sound, four K H D ತಂತ್ರಜ್ಞಾನದೊಂದಿಗೆ ಮತ್ತೊಮ್ಮೆ ಬೆಳ್ಳಿ ತೆರೆಯಲ್ಲಿ ರಾರಾಜಿಸಲಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡಿದ್ದ ಮುತ್ತಣ್ಣ ಭರ್ಜರಿ ಯಶಸ್ಸು ಕಂಡಿತ್ತು. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಈ ಚಿತ್ರದಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿದ್ರು. ಎಂಎಸ್ ರಾಜಶೇಖರ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು, ಸೋಮಣ್ಣಗೌಡ ನಿರ್ಮಾಣ ಮಾಡಿದ್ರು. ಇನ್ನು ಹಂಸಲೇಖ ಅವರ ಮಧುರವಾದ ಸಂಗೀತ ಈ ಚಿತ್ರಕ್ಕಿದೆ. ಉಳಿದಂತೆ ಚಿತ್ರದಲ್ಲಿ ಸುಪ್ರಿಯಾ, ಸ್ನೇಹ, ಶಶಿಕುಮಾರ್, ದೊಡ್ಡಣ್ಣ, ಸತ್ಯಜಿತ್, ಭವ್ಯಶ್ರೀ, ತೂಗುದೀಪ್ ಶ್ರೀನಿವಾಸ್ ಸೇರಿದಂತೆ ಹಲವರು ಕಾಣಿಸಿಕೊಂಡಿದ್ದಾರೆ. ಇನ್ನು ವಿಶೇಷ ಏನಪ್ಪಾ ಅಂದ್ರೆ ಶಿವರಾಜ್ ಕುಮಾರ್ ಅವರ ಮಗಳು ನಿರುಪಮಾ ಅವರು ಬಾಲನಟಿಯಾಗಿ ಅಭಿನಯಿಸಿದ್ರು. ಈಗಾಗಲೇ ಮರು ಬಿಡುಗಡೆಯಾಗಲು ಸಿದ್ಧವಾಗ್ತಿರೋ ಮುತ್ತಣ್ಣ ಆಗಸ್ಟ್ ತಿಂಗಳಲ್ಲಿ ಗಾಂಧಿನಗರಕ್ಕೆ ಕಾಲಿಡ್ಲಿದೆಯಂತೆ. ಒಟ್ಟಾರೆ ಶಿವಣ್ಣನ ಅಭಿಮಾನಿಗಳು ಮತ್ತೊಮ್ಮೆ ಮುತ್ತಣ್ಣ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೋದು. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.